ಅವರವರ ಜೀವನ ಶೈಲಿಗೆ ಸರಿಯಾಗಿ ನಾವು ಡಯಟ್ ಹೇಳ್ಕೊಡ್ಬೇಕಾಗತ್ತೆ ಮತ್ತು ಅವರವರ ಜೀವನ ಶೈಲಿಗೆ ಸರಿಯಾಗಿ ನಾವು ಅದನ್ನ ಟ್ರೀಟ್ಮೆಂಟ್ ಕೊಡ್ಬೇಕಾಗತ್ತೆ. ಸೊ ಹಾಗಾಗಿ ಎಲ್ಲರಿಗೂ ಟೈಲರ್ ಮೇಡ್ ಟ್ರೀಟ್ಮೆಂಟ್ ಅಂದ್ರೆ ಎರಡು ಮಾತ್ರೆ ಕೊಟ್ಟಿರಿ, ನೆಕ್ಸ್ಟ್ ನೆಕ್ಸ್ಟ್ ಟೈಮ್ ನಾನು ಶುಗರ್ ಕಡಿಮೆ ಮಾಡ್ಕೊಂಡು ಬರ್ತೀನಿ, ನೀವು ಮಾತ್ರೆ ಕಡಿಮೆ ಮಾಡಿ. ಇವತ್ತು ಮೂವತ್ತು ಯೂನಿಟ್ ಇನ್ಸುಲಿನ್ ಕೊಟ್ಟಿರಿ, ನೆಕ್ಸ್ಟ್ ಟೈಮ್ ಬಂದಾಗ ಸ್ವಲ್ಪ ಕಡಿಮೆ ಮಾಡಿ, ಈ ತರ ಹೇಳ್ತಿರ್ತಾರೆ. ಬಟ್ ಈ ಅಮೃತ ಅಥವಾ ದೇವರು, ಅದರಿಂದನೇ ಇನ್ಸುಲಿನ್ ನಾವು ಸಕ್ಕರೆ ಕಾಯಿಲೆನ ನಾವು ಸರಿ ಮಾಡೋದಕ್ಕೆ ಸಾಧ್ಯ. ದಯವಿಟ್ಟು ಎಲ್ಲ ಜನರಿಗೆ ಇದನ್ನ ತಿಳಿಸ್ಬೇಕು. ಭಾರತದಲ್ಲಿ ಇನ್ನೂ ಇನ್ಸುಲಿನ್ ಬಗ್ಗೆ ಆ ಇನ್ನೂ ಅಷ್ಟು ಅಕ್ಸೆಪ್ಟೆನ್ಸ್ ಅದು ಬಂದಿರಲ್ಲ. ಇದರಿಂದ ಏನು ತೊಂದರೆ ಆಗದಂಗೆ ನಾವು ನೋಡ್ಕೊಳೋದೇ ವಾಸಿ ಮಾಡೋದು ಅಂತ. ಡಯಾಬಿಟಿಸ್ ರಿವರ್ಸಲ್ ಅಂದ್ರೆ ಅದೇ, ಸಕ್ಕರೆ ಕಾಯಿಲೆ ಇದ್ರು ನಾವು ತೊಂದರೆ ಇಲ್ಲದೆ ಬದುಕೋದು. ಸೊ ಅದಕ್ಕೆ ನಾವು.
ನಾವು ಭದ್ರಾವತಿ ಹೊಸ್ಮನೆ ಅಶ್ವಥ್ ನಗರ ಪಿ ಎನ್ ಸಿಯಿಂದ ಬಂದಿರೋದು. ಇಲ್ಲಿ ಬ ಪ್ರೋಗ್ರಾಮ್ ನೋಡೋಕ್ಕಂತ ಇದು ಮಧುಮೇಹ ಇದ್ರದ್ದು ಬಿ ಪಿ ಬಗ್ಗೆ ಕಾರ್ಯಕ್ರಮಕ್ಕೆ ಬಂದಿದ್ವಿ. ಮಾಹಿತಿ ಒಳ್ಳೆ ಚೆನ್ನಾಗಿ ಮಾಹಿತಿ ಎಲ್ಲ ಕೊಟ್ಟರು ಪೃಥ್ವಿ ಸಾರು. ಆಮೇಲೆ ಇದು ಗರ್ಭಿಣಿ ಬಗ್ಗೆ, ಆಮೇಲೆ ವಯಸ್ಸಾದವರು, ವೃದ್ಧ, ಇದು ಬಿ ಪಿ ಶುಗರ್ ಮೂವತ್ತರಿಂದ ಮೇಲ್ಪಟ್ಟವರಿಗೆಲ್ಲ ಆರು ತಿಂಗಳಿಗೆ ಒಮ್ಮೆ ಬಿ ಪಿ ಶುಗರು ಮೂರು ತಿಂಗಳಿಗೆ ಒಂದ್ಸಲ ಮಾಡಬೇಕು ಅನ್ನೋದು ಮಾಹಿತಿ ಚೆನ್ನಾಗಿ ಕೊಡ್ತಾ ಇದ್ದಾರೆ.
ನನ್ನ ಹೆಸರು ಶಾಂತ ಅಂತ, ಒಳವನ್ನೂರು ಒಂದ ಬಂದಿರೋದು, ಎಸ್ ಕೆ ಮಜ್ಜೆ ಮಗ್ಗಿ ಪಿ ಎಸ್ ಸಿ ಉಪಕೇಂದ್ರ. ಈ ಮೆಟ್ರೋ ಆಸ್ಪತ್ರೆಯವರು ಈ ಥರ ನಮಗೆ ತರಬೇತಿಯನ್ನು ಭಾಳ ಚೆನ್ನಾಗಿ ನೀಡಿದರು. ಪೃಥ್ವಿರಾಜ್ ಸರ್ ಅವರು ತುಂಬ ಚೆನ್ನಾಗಿ ಮಾಹಿತಿ ನೀಡಿದರು. ಈ ಮಾಹಿತಿ ಎಲ್ಲ ಆಶಾ ಕಾರ್ಯಕರ್ತರು ತಮ್ಮ ತಮ್ಮ ಹಳ್ಳಿಯಲ್ಲಿ ಅಳವಡಿಸ್ಕೊಂಡ್ರೆ ಚೆನ್ನಾಗಿರುತ್ತೆ ಅನ್ನೋದು ಒಂದು ಮಾಹಿತಿ ಕೊಟ್ಟರು. ಈ ಥರ ನಮಗೆ ಮೆಟ್ರೋ ಆಸ್ಪತ್ರೆ ಅಥವಾ ಯಾವುದೇ ಇದರಿಂದಾಗಲಿ ತರಬೇತಿ ಮತ್ತು ಕಾರ್ಯಾಗಾರವನ್ನು ಹಮ್ಮಿಕೊಂಡಿರೋದು ತುಂಬ ಉಪಯೋಗ ಆಗಿದೆ. ಇಲ್ಲಿಂದ ನಾವು ಕೆಲವೊಂದು ಮಾಹಿತಿ ಗೊತ್ತಿದ್ದವು, ಕೆಲವು ನಾವು ಏನು ಹೇಳಬೇಕು ಅನ್ನೋದು ನಮಗೆ ಗೊತ್ತಿರಲ್ಲ. ಅದೇ ರೀತಿ ಮಾಹಿತಿನ ಡಾಕ್ಟ್ರಾಗಲಿ ಎಲ್ಲ ನಮ್ಮ ಆರೋಗ್ಯ ಅಧಿಕಾರಿಗಳಾಗಲಿ ಎಲ್ಲ ತುಂಬ ಚೆನ್ನಾಗಿ ತಿಳಿಸ್ಕೊಟ್ರು. ಈ ಥರ ಒಂದು ಮಾಹಿತಿನ ಪದೇ ಪದೇ ಆಶಾ ಕಾರ್ಯಕರ್ತರಿಗೆ ಒಂದು ತಿಳಿಸೋದ್ರಿಂದ ತುಂಬ ಉಪಯೋಗ ಆಗುತ್ತೆ ಅಂತ ಹೇಳೋಕೆ ಇಷ್ಟಪಡ್ತೀನಿ.
ಸೊರಬ ತಾಲೂಕು ಹಿರೇಮಾಗಡಿ ಅಂತ, ತತ್ತೂರು ಪಿ ಎಸ್ ಸಿ. ನಮಗೆ ಈಗ ಈ ಕಾರ್ಯಕ್ರಮ ಕೊಡೋದ್ರಿಂದ ತುಂಬ ಯೂಸ್ ಆಗ್ತಾ ಇದೆ. ಬೆಳಗಿಂದ ಬಂದವರಿಂದ ಹೊರ ಬಂದಿರಲಿಲ್ಲ, ಈಗ ತಾನೇ ಬಂದ್ವಿ. ಇನ್ನೂ ಮಾಹಿತಿ ವೇಸ್ಟ್ ಆಯ್ತಲ್ಲ ಅಂದ್ಕೊಂಡ್ವಿ. ಅದ್ರ ಬಗ್ಗೆ ಒಂದು ಸ್ವಲ್ಪ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳೋದ್ರಿಂದ ನಾವು ಗ್ರಾಮದಲ್ಲಿ ಮನೆ ಮನೆಗೂ ತಲುಪಿಸೋಕೆ ತುಂಬ ಹೆಲ್ಪ್ ಆಗುತ್ತೆ. ನಮ್ಮ ಮೆಡಿಕಲ್ ಡಿಪಾರ್ಟ್ಮೆಂಟಿಂದನೂ ತುಂಬಾ ನಮಗೆಲ್ಲ ಮಾರ್ಗದರ್ಶನವನ್ನು ಕೊಟ್ಟಿರ್ತಾರೆ. ಆದರೂ ಕೂಡ ಪೃಥ್ವಿ ಅವರು ತುಂಬ ಹೆಲ್ಪ್ ಆಯಿತು ನಮಗೆ ಈ ಕಾರ್ಯಕ್ರಮ ಆಯೋಜಿಸಿರೋದ್ರಿಂದ. ಅವರಿಗೂ ಕೂಡ ಮತ್ತೆ ಧನ್ಯವಾದಗಳನ್ನು ಅರ್ಪಿಸ್ತೇವೆ.